ಸ್ನ್ಯಾಕ್ಸ್ ರೆಡಿ ಆಗಿದೆ. ರೌಂಡ್ ಶೇಪ್ ಇದೆ, ಸ್ಕ್ವೇರ್ ಶೇಪ್ ಇದೆ, ಟ್ರಯಾಂಗಲ್ ಶೇಪ್ ಇದೆ ಆ್ಯಂಡ್ ಸ್ಟಿಕ್ಸ್ ಶೇಪಲ್ಲಿ ಇದೆ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಎರಡು ಗ್ಲಾಸ್ ನೀರು ಹಾಕ್ಕೋಬೇಕು. ಈ ಗ್ಲಾಸಲ್ಲಿ ಎರಡು ಗ್ಲಾಸ್ ನೀರು ಹಾಕ್ಕೊಂಡಿನಿ. ಎರಡು ಗ್ಲಾಸ್ ನೀರು, ಓಮ್ ಕಾಳು ಅಥವಾ ಅಜ್ವಾನ್ ಅಂತಾರಲ್ಲ ಅದು, ಓಮ್ ಕಾಳು ಅಜ್ವಾನ್ ಹಾಕ್ಕೊಂಡು ಅಕ್ಕಿ ಹಿಟ್ಟು ಎರಡು ಗ್ಲಾಸ್ ತೊಗೊಂಡಿದ್ದೀನಿ. ಚಿಕ್ಕ ಗ್ಲಾಸಿಂದಲೇ ಎರಡು ಗ್ಲಾಸ್ ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಕಡಲೆ ಹಿಟ್ಟು, ಕಡಲೆ ಹಿಟ್ಟನ್ನು ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಓಕೆ, ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಏನು ಅವಸರ ಇಲ್ಲ, ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಈ ರೀತಿ ಬರಬೇಕು. ಬಿಸಿನೀರೇ ಹಾಕಬೇಕು, ತಣ್ಣೀರು ಬೇಡ. ಈ ಥರ ಮಿಕ್ಸ್ ಮಾಡ್ಕೋಬೇಕು, ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ಹದಕ್ಕೆ ಬರಬೇಕು. ಈ ಹದಕ್ಕೆ ಈ ಹದಕ್ಕೆ ಬರಬೇಕು. ಇವಾಗ ಇನ್ನೂ ಮಿಕ್ಸ್ ಮಾಡೋದಿದೆ, ನಾನು ಒಂದೆರಡು ಇಂಗ್ರೀಡಿಯೆಂಟ್ ಮಿಕ್ಸ್ ಮಾಡೋದು ಮಾಡಿ ತೋರಿಸ್ತೀನಿ. ನೆಕ್ಸ್ಟು ಚಿಟಿಕೆ ನೈಸ್ ಉಪ್ಪು ಹಾಕ್ಕೊಂಡಿದ್ದೀನಿ. ಓಕೆ, ನೈಸ್ ಉಪ್ಪು ಹಾಕ್ಕೊಂಡು ಹಾಗೂ ಸ್ವಲ್ಪ ಸೋಡಾ ಪುಡಿ, ಅಡುಗೆ ಸೋಡಾ ಅಂತಾರಲ್ಲ ಅದು ಮಿಕ್ಸ್ ಮಾಡ್ಕೋಬೇಕು. ಓಕೆ, ಅಡುಗೆ ಸೋಡಾ ಹಾಕ್ಕೊಂಡು ಎಲ್ಲದು ಇದನ್ನು ನಾನು ಮುದ್ದೆ ಮಾಡ್ಕೋಬೇಕು. ಇನ್ನು ಮಿಕ್ಸ್ ಮಾಡೋದೈತಿ, ಇನ್ನು ಮಿಕ್ಸ್ ಮಾಡೋದು ತೋರಿಸ್ತೀನಿ. ಓಕೆ, ಚೆನ್ನಾಗಿ ಮುದ್ದೆ ಮಾಡ್ಕೋಬೇಕು ಇದನ್ನು. ಓಕೆ, ನೀಟಾಗಿ ಮುದ್ದೆ ಕಲಿಸ್ಕೊತೀನಿ. ನೀರು ಹಾಕಿ ನೀರು ಹಾಕಿ ಕಲಿಸ್ಕೋಬೇಕು. ಸ್ವಲ್ಪ ನಾನು ತಣ್ಣೀರೇ ಹಾಕಿಲ್ಲ, ಬಿಸಿನೀರೇ ಹಾಕಿದ್ದೀನಿ. ಬಿಸಿನೀರು ಹಾಕ್ಕೊಳ್ಳಿ, ಬಿಸಿನೀರು ಹಾಕ್ಕೊಂಡ್ರೆ ಚೆನ್ನಾಗಿ. ಓಕೆ, ಯಾಕಂದರೆ ಇದು ಅಕ್ಕಿ ಹಿಟ್ಟು ಜಿಗಿ ಇರಲ್ಲ, ಜಿಗಿ ಇರಲ್ಲ ಸಲುವಾಗಿ ಸ್ವಲ್ಪ ನೀರು ಹಾಕಿದರೆ ಮುದ್ದೆ ಥರ ಆಗುತ್ತಲ್ಲ, ಹಾಗಾಗಿ ಜಿಗಿ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ. ನೋಡಿ, ತುಂಬ ಚೆನ್ನಾಗಿದೆ. ಇದೈತಲ್ಲ, ಫುಡ್ ಕಲರ್ ಬೇಕಿಲ್ಲ, ಅದಕ್ಕೆ ಫುಡ್ ಕಲರ್ ಆಪ್ಷನ್ ನಾವು ಬೇಕಂದರೆ ಹಾಕ್ಕೋಬೋದು, ಏನು ತೊಂದರೆ ಇಲ್ಲ, ಬೇಡ ಅಂತ ನಾನು. ಓಕೆ, ಇವಾಗ ಒಂದು ಇಪ್ಪತ್ತು ನಿಮಿಷ ರೆಸ್ಟ್ ಮಾಡೋಕೆ ಇಡಬೇಕಿದೆ. ಎಷ್ಟು? ಒಂದು ಇಪ್ಪತ್ತು ನಿಮಿಷ ನೆಂದರೆ ಚೆನ್ನಾಗಿ ಬರುತ್ತೆ ಹಿಟ್ಟು. ಓಕೆ, ಓಕೆ, ಒಂದಿಷ್ಟು ಮುದ್ದೆ ತೊಗೊಂಡು ಒಂದಿಷ್ಟು ನೆನೆಸಿರುವ ಹಿಟ್ಟಿರುತ್ತಲ್ಲ ಅದು ಮುದ್ದೆ ತೊಗೋಬೇಕು. ಇದು ಮುದ್ದೆ. ಓಕೆ, ನೆನೆದಿರೋ ಒಂದು ಇಪ್ಪತ್ತು ನಿಮಿಷ ಹಿಟ್ಟು ನೆನೆಸಿರುತ್ತೆ, ಅದು ಒಂದು ಮುದ್ದೆ ತೊಗೊಂಡು ನಿಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ ಮಾಡಬೇಕು. ವಿಡಿಯೋ ಸ್ಕಿಪ್ ಮಾಡಲಾರ್ದ ಪೂರ್ತಿ ವಿಡಿಯೋ ನೋಡಬೇಕು ಪ್ಲೀಸ್ ಎಲ್ಲರೂ, ಓಕೆನಾ? ಇವಾಗ ಲಟ್ಟಿಸ್ತೀನಿ, ನಿಧಾನಾಗಿ ಲಟ್ಟಿಸ್ಬೇಕು, ತುಂಬ ಜೋರೇನು ಬೇಡ. ಓಕೆ, ನೋಡಿ. ಓಕೆ, ನೋಡಿ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲ ಶೇಪ್ಸ್ ಎಲ್ಲ ಆಮೇಲೆ ಮಾಡುತ್ತೀನಿ ನಾನು. ಇವಾಗ ಸೈಜ್ ದೊಡ್ಡದು ಬೇಕಂದರೆ ದೊಡ್ಡದು, ಚಿಕ್ಕದು ಬೇಕಂದರೆ ಚಿಕ್ಕದು. ಈ ಹಿಟ್ಟು ಕಲಿಸ್ಬೇಕಾದ್ರೆ ಬಿಸಿನೀರು ಹಾಕಬೇಕು, ಯಾಕಂದರೆ ತಣ್ಣೀರೇ ಇದೆ ಅಲ್ಲ, ಅಕ್ಕಿ ಹಿಟ್ಟು ಜಿಗ್ಗಿ ಬರೋಲ್ಲ. ಸ್ವಲ್ಪ ಬಿಸಿನೀರು ಹಾಕಿದರೆ ಮುದ್ದೆ ಥರ ಜಿಗ್ಗಿ ಬರುತ್ತೆ, ಹಾಗಾಗಿ. ಓಕೆ, ಇವಾಗ ಶೇಪ್ಸ್ ಕಟಿಂಗ್ ಮಾಡ್ಕೊಳ್ಳೋಣ. ಶೇಪು ಓಕೆ, ಫಸ್ಟ್ ರೌಂಡ್ ಮಾಡ್ಕೊಂಡು ನೆಕ್ಸ್ಟ್ ಶೇಪ್ಸಿನ ಎಂಟರಿಂದ ಹತ್ತು ಶೇಪ್ಸ್ ಮಾಡೋಣ. ಓಕೆ, ಒಂದು, ಓಕೆ, ಎರಡು, ಮೂರು, ನಾಲ್ಕು, ಐದು ಆ್ಯಂಡ್ ಆರು. ಓಕೆನಾ? One, two, okay, three and ಇದು ಇದರಲ್ಲಿ ಹೋಗಿದೆ. ಓಕೆ, ಒಂದು ನಿಮಿಷ. ಒಂದು ಶೇಪ್ ಆಯಿತಾ? ರೌಂಡ್ ಶೇಪ್. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇನ್ನು ಬೇರೆ ಬೇರೆ ಶೇಪ್ ಮಾಡ್ತೀನಿ ನೆಕ್ಸ್ಟ್. ಹಾಗೆ ವಿಡಿಯೋ ಸ್ಕಿಪ್ ಮಾಡಲಾರ್ದ ನೋಡ್ತಾ ಇರಿ ಪ್ಲೀಸ್ ಎಲ್ಲರೂ. ಬೇರೆ ಶೇಪ್ ಮಾಡೋಕ್ಕೆ ಮತ್ತೆ ಇಷ್ಟು ಮುದ್ದೆ ತೊಗೊಂಡಿದ್ದೀನಿ. ಇಷ್ಟು ಮುದ್ದೆ ತೊಗೊಂಡು ಇದನ್ನು ಲಟ್ಟಿಸ್ಕೊತೀನಿ. ಓಕೆ, ಬೇರೆ ಶೇಪ್ ಮಾಡೋಣ ಇವಾಗ. ಎಲ್ಲ ಶೇಪು ಮಾಡೋಕ್ಕೆ ಬರುತ್ತೆ. ಓಕೆ, ಯಾವ ಸೈಜ್ ಬೇಕು ಆ ಸೈಜ್ ಲಟ್ಟಿಸ್ಕೊಂಡಿಲ್ಲ. ಇವಾಗ ಬೇರೆ ಶೇಪ್ ಮಾಡ್ತೀನಿ. Okay, next one, two and three, four, five, six, seven, eight, nine. Okay, One, two, two and three, four, five, six, seven, eight, nine and ten. Okay, next one, two, three, four, five, six, seven, eight. Okay, ಎಲ್ಲ ಶೇಪ್ ಶೇಪ್ ಇದೆನಾ? Okay, triangle. Okay, next ಇದು ಎಲ್ಲ ಒಂದು ಶೇಪ್ ಇದೆ. ಓಕೆ, ನೆಕ್ಸ್ಟ್ ಇದು ಟ್ರಯಾಂಗಲ್ ಆಯಿತಾ?
ನಾನು ತಡಕಯ್ಯ.
ಮುದ್ದೆ ತೊಗೊಂಡಿದ್ದೀನಿ, ಇನ್ನೂ ಒಂದು ಡಿಸೈನ್ ಲಟ್ಟಿಸ್ತೀನಿ, ಇನ್ನೂ ಒಂದು ಡಿಸೈನ್. ಓಕೆನಾ? ಲಟ್ಟಿಸೋಣ. ವಾವ್, ಇನ್ನೂ ಒಂದು ಡಿಸೈನ್ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇರಲಿ, ಯಾಕಂದರೆ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಸೈಡ್ ಸ ಈವ್ನಿಂಗ್ ಸ್ನ್ಯಾಕ್ಸ್, ಪಿಕ್ನಿಕ್ಕು, ಟೂರ್ ಹೆಂಗಾದರೂ ತೊಗೊಂಡು ಹೋಗ್ಬೋದು, ಆಯಿತಾ? ಓಕೆ, ಇದೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋ ಯಾರೂ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ನೋಡಿ. ಲಾಸ್ಟ್ ಡಿಸೈನು ಚೆನ್ನಾಗಿ ಬರುತ್ತೆ, ಸ್ವಲ್ಪ ಚೆನ್ನಾಗಿ ಮಾಡ್ತೀನಿ, ಬೇರೆ ಡಿಸೈನ್ ಇದೆ ಅದು. ಓಕೆ, ಪ್ಲೀಸ್ ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ. ನೆಕ್ಸ್ಟ್ ಇವು ಸ್ಕ್ವೇರ್ ಡಿಸೈನ್ ಆಯಿತಾ, ಟ್ರಯಾಂಗಲ್ ಆಯಿತಾ. ನೆಕ್ಸ್ಟು ಇದು ಸ್ಕ್ವೇರ್ ಡಿಸೈನ್ ಆಯಿತು. ನೆಕ್ಸ್ಟು ಬೇರೆ ಡಿಸೈನ್ ಮಾಡ್ತೀನಿ, ಓಕೆನಾ?
ಇದು ಒಂದು ಫೋರ್ತ್ ಡಿಸೈನ್ ಇದೆ, ವೆರಿ ಈಸಿ ಇದೆ, ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡ್ತಾಯಿದ್ದೀನಿ. ಇದು ಒಂದು ಡಿಸೈನು, ಯಾರು ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡಬೇಡಿ. ಇದು ಒಂದು ಫೋರ್ತ್ ಡಿಸೈನ್ ಆಯಿತಾ. One two three two partition ಮಾಡಿಕೊಂಡು, ಓಕೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು. ಓಕೆನಾ? ಈ ಡಿಸೈನ್ ಮಾಡ್ಕೊಂಡಿದ್ದೀನಿ. ಎರಡು ಸೈಡ್ ಸೇಮ್ ಡಿಸೈನ್ ಮಾಡ್ಕೊಂಡಿದ್ದೀನಿ. ಇದು ಫೋರ್ ಡಿಸೈನ್ ಡಿಫ್ರೆಂಟ್ ಆಗಿದೆ. ನಂತರ ಎಣ್ಣೆ ಕಾಯಲಿಟ್ಟು ಇದರೊಳಗೆ ಫ್ರೈ ಮಾಡ್ತೀನಿ. ಓಕೆ, ಇದು ರೌಂಡ್ ಶೇಪಿಂದು. ನೆಕ್ಸ್ಟ್ ಟ್ರಯಾಂಗಲ್ ಶೇಪಿನೂ ಹಾಕ್ತೀನಿ. Okay, triangle shape. Okay, next square square shape ಆಯಿತಾ. Next square shape. Next next fourth design ಒಂದೊಂದೇ ಬಿಡ್ತೀನಿ. ಒಂದು ಎರಡು ಮೂರು ನಾಲ್ಕು ಐದು. ಓಕೆ, ಇದು ಸ್ಟಿಕ್ ಶೇಪಲ್ಲಿ ಬರುತ್ತೆ ಈ ಥರ. ಓಕೆ, ಎಲ್ಲವನ್ನು ಟರ್ನ್ ಮಾಡ್ತೀನಿ ಇವಾಗ. ಎಲ್ಲವನ್ನು ಟರ್ನ್ ಮಾಡಿ ಎರಡು ಮೈ ಚೆನ್ನಾಗಿ ಬೆನ್ನಿಸ್ತೀನಿ. ಓಕೆನಾ? ನೆಕ್ಸ್ಟ್ ಈ ಥರ ಚೇಂಜ್ ಮಾಡು ಚೇಂಜ್ ಮಾಡಿ ಬೆನ್ನಿಸ್ಬೇಕು. ಚಿಕ್ಕ ಮಕ್ಕಳಿಗೆ ಸ್ನ್ಯಾ ಈವ್ನಿಂಗ್ ಸ್ನ್ಯಾಕ್ಸ್ ಥರನೂ ಮಾಡಿಕೊಡ್ಬೋದು. ಪಿಕ್ನಿಕ್ಕು ಟೂರೆಲ್ಲ ತೊಗೊಂಡೋಗ್ಬೋದು. ಹತ್ತು ಹದಿನೈದು ದಿವಸ ಇಟ್ಟರೂ ಕೆಡಲ್ಲ, ತುಂಬ ಚೆನ್ನಾಗಿರುತ್ತೆ. Stick design, okay, triangle and square design and round shape.